Hello guys, welcome to my YouTube channel.
ಹಾ, ಹೇಳ್ರಪ್ಪ.
ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಕಾಲೇಜಲ್ಲಿ ಇದ್ದೀವಿ. ಸೊ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಕಂಟಿನ್ಯೂ ಕ್ಲಾಸ್ ತೊಗೊಂಡ್ಬಿಟ್ಟಿದ್ರು. ಇವಾಗ ಬ್ರೇಕ್ ಟೈಮ್ ಕೊಟ್ಟಿದ್ದಾರೆ, ಇವಾಗ ವೀಡಿಯೋ ಮಾಡ್ತಾ ಇದ್ದೀವಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬನ್ನಿ, ಮೇಲ್ಗಡೆ ಒಂದು ರೌಂಡ್ ಹೋಗ್ತಾ ಇದ್ದೀವಿ, ತೋರಿಸ್ತೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ಓಯ್, ಕ್ಲಾಸ್ ಇಲ್ವೇನ್ರೋ?
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಫೈನಲ್ ಇಯರ್ ಅವ್ರನ್ನೆಲ್ಲ ಹಾಳು ಮಾಡ್ತಾನೆ, ಬಂಕ್ ಹೊಡ್ಸಿ ಬಂಕ್ ಹೊಡ್ಸಿ. ಫಸ್ಟ್ ಇಯರ್ಗೆ ಇವ್ನು ಹಿಂಗಾಗ್ಬಿಟ್ಟವನ, ಇನ್ ಫೈನಲ್ ಇಯರ್ ಬರೋ ಸರಿ ಇನ್ನಂಗಾಯ್ತಾನೆ ಅವನು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಏನು ಹಿಂಗ್ ಕೈ ಹಾಕ್ಬಿಟ್ಟು ಹಿಂಗ್ ಕ್ಯಾಮ್ರಾದಲ್ಲಿ ಹೊಡಿದು ಅಂದ್ರೆ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ರೌಂಡ್ಸು ನೆಕ್ಸ್ಟ್ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕು. ಯಾವ ಕ್ಲಾಸಲ್ಲೂ ಕ್ಲಾಸ್
vlog ಮಾಡಿದ್ದೀನಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ರೂಮಲ್ಲಿ ಯಾವಾಗಲೂ ಕ್ಲಾಸೇ ತಗೋತಾ ಇರಲಿಲ್ಲ, ಕ್ಲಾಸ್ ತಗೋಬಿಟ್ಟವ್ರೆ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಇಲ್ಲ, ಬನ್ನಿ ಸರ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಯ್ಸ್, ನೋಡಿ, ಇದೆ ನಾವು ವಾಲಿಬಾಲ್ ಆಡೋ ಪಿಚ್ಚು. ನೋಡಿ, ಎಲ್ಲ ಕಾರು ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲಿ ನ್ಯೂ ಬಿಲ್ಡಿಂಗ್ ಹೋಗುವೆ?
ಯಾರೂ ಇಲ್ಲ ನೀವು ಬಿಲ್ಡಿಂಗಲ್ಲಿ.
ಅಲ್ಲಿ ಆಡಿಟೋರಿಯಮಲ್ಲಿ ಫಂಕ್ಷನ್ನು. Yes sir.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
Present sir.
ಬರೀ ಇಂಥದೆಯಾ?
ಎಲ್ಲ ನೋಡಿ.
Yes sir.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಲೈಬ್ರರಿ ತೋರ್ಸಪ್ಪ ನಮ್ಮದು.
ತೋರಿಸಿದ್ದೀನಿ. ಗಾಯ್ಸ್, ನೋಡಿ, ಇದೆ ನಮ್ಮ ಕ್ಯಾಂಟೀನು. ಗಾಯ್ಸ್, ನೋಡಿ, ಇದೆ ನಮ್ಮ ಕ್ಯಾಂಟೀನು.
ಅಷ್ಟೇ.